ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ರಾತ್ರಿ ಯಥಾಪ್ರಕಾರ ಕುಡಿದು ಬಂದ ಋಷ್ ಎಂದಿನಂತೆ ಹಂಗಾಮ ಮಾಡಿ ಋತ್ವಿ ಎಲ್ಲಿ ಎಂದು ಕೇಳಿದಾಗ ಅವಳು ಮಲಗಿದ್ದಾಳೆ ಎನ್ನುತ್ತಾರೆ ಧಾಮಿನಿ. ಅವಳು ಮಲಗಿದರೆ ನನಗೆ ಊಟ ಬಡಿಸುವವರು ಯಾರು ಮಮ್ಮಿ ಎಂದು ಪ್ರಶ್ನಿಸಿ, ಲೇ ಇವಳೇ, ಲೇ ಬಾರೆ ಇಲ್ಲಿ, ಊಟ ಹಾಕು ನನಗೆ. ಯಾವಳೆ ಅವಳು, ನಾನು ಕರೀತಾ ಇದ್ರೂ ಆಚೆಗೆ ಬರ್ತಾ ಇಲ್ಲ. ಲೇ ಇವಳೇ ಬಾರೆ, ಊಟ ಹಾಕು, ನಾನು ಬಂದು ಎಷ್ಟು ಹೊತ್ತಾಯಿತು, ಆದರೂ ಆಚೆಗೆ ಬಂದೇ ಇಲ್ಲ ನೀನು ಎಂದು ಋಷ್ ಕಿರುಚಿದರೆ ಧಾಮಿನಿ, ವಾಮನ್, ದ್ವಾರಕನಾಥ್, ಸುನೇತ್ರ ನಾಲ್ವರು ಲೇ ಇವಳೇನಾ, ಇದ್ಯಾವ ಸೀಮೆಯ ಭಾಷೆ, ಇದನ್ನೆಲ್ಲ ಎಲ್ಲಿ ಕಲಿತು ಬಂದ ಎಂದು ತಮ್ಮಲ್ಲೇ ಪ್ರಶ್ನೆ ಮಾಡಿ, ಓ ವರ್ಲ್ಡ್ಸ್ ಬೆಸ್ಟ್ ಸ್ಕೂಲ್ ಜೈಲಿನಲ್ಲಿ ಎಂದುಕೊಳ್ಳುತ್ತಾರೆ. ಅತ್ತ ರೂಮಿನಲ್ಲಿ ಕಿವಿ ಮುಚ್ಚಿಕೊಂಡು ಕುಳಿತ ಋತ್ವಿ, ಒಳ್ಳೆ ಹೆಂಡ ಕುಡುಕನ ಸಹವಾಸವಾಯಿತು ನನಗೆ, ಈ ಹಂದಿಗೆ ಒಂದು ಮದುವೆ ಮಾಡೋಕೆ ಏನು ಇವನ ಮನೆಯವರಿಗೆ ಎಂದುಕೊಳ್ಳುತ್ತಾಳೆ. ಋತ್ವಿ, ಲೇ ಯಾರೇ ಅದು, ನಾನು ಕರೀತಾ ಇದ್ರು ಹ್ಞೂ ಹ್ಞೂ ಏನೂ ಹೇಳ್ತಾ ಇಲ್ಲ ಎಂದವನು ಸದ್ಯಕ್ಕೆ ಸುಮ್ಮನಾಗುವುದಿಲ್ಲ ಎಂದರಿತ ಋತ್ವಿ ಆಚೆಗೆ ಹೋಗುತ್ತಾಳೆ. ತಿಳಿ ಗುಲಾಬಿ ಮತ್ತು ಬಿಳಿ ಬಣ್ಣದ ಅತ್ಯಂತ ಸರಳವಾದ ಚೂಡಿದಾರ್ನಲ್ಲೂ ಅಂದದ ಪುತ್ಥಳಿಯ ಹಾಗೆ ಕಾಣುತ್ತಿದ್ದವಳನ್ನೇ ದಿಟ್ಟಿಸಿ ನೋಡುತ್ತಾ ಕಣ್ಣನ್ನು ಪಿಳಿಪಿಳಿ ಮಾಡಿದವನು, ಗುಡ್, ಈ ಡ್ರೆಸ್ ಚೆನ್ನಾಗಿದೆ, ಇದರಲ್ಲಿ ಅವನಿಲ್ಲ, ಯಾರು ಹೇಳು, ಅದೇ ಆ ಸಲ್ಮಾನ್ ಖಾನ್ ಇಲ್ಲ ಎಂದವನು ಅವಳು ತನ್ನೆದುರು ನಿಂತು ಏನು ಸರ್ ಕರೆದದ್ದು ಎಂದಾಗ ಊಟ ಮಾಡಿದ್ಯಾ ಎಂದು ಕೇಳುತ್ತಾನೆ. ಧಾಮಿನಿ ಆಯಿತು ಎಂದು ಹೇಳು ಎಂದು ಸನ್ನೆ ಮಾಡಿದಾಗ ಹ್ಞೂ ಆಯಿತು ಸರ್ ಎನ್ನುತ್ತಾಳೆ ಋತ್ವಿ. ಬಾ ನನಗೂ ಊಟ ಬಡಿಸು ಮಮ್ಮಿ, ನೀನು ಹೋಗಿ ಮಲಗು, ನಾನು ಊಟ ಮಾಡಿ ಹೋಗ್ತೀನಿ ಎನ್ನುತ್ತಾ ತಟ್ಟೆಯ ಎದುರು ಕುಳಿತ ಋಷ್ಣ ತಲೆ ಸವರಿ ನೆಮ್ಮದಿಯಾಗಿ ಊಟ ಮಾಡು ಮಗನೇ ಎಂದು ಹೋಗುತ್ತಾರೆ ಧಾಮಿನಿ. ಚಪ್ಪರಿಸಿಕೊಂಡು ಊಟ ಮಾಡುತ್ತಾ, ಅಡುಗೆ ಸೂಪರ್ ಕಣೆ, ಇದ್ಯಾವ ತರಕಾರಿಯ ಪಲ್ಯ ಹೇಳೆ ಎಂದ ಋಷ್ಗೆ. ಗೊತ್ತಿಲ್ಲ ಸರ್ ಎನ್ನುತ್ತಾಳೆ ಅವನ ಪಕ್ಕವೇ ನಿಂತಿದ್ದ ಋತ್ವಿ. ಆಗ ಋಷ್, ಗೊತ್ತಿಲ್ವಾ, ಹಾಗಾದರೆ ನೀನು ಪಲ್ಯ ಟೇಸ್ಟ್ ಮಾಡಿಲ್ವಾ ಎನ್ನಲು ಋತ್ವಿ, ಹ್ಞೂ ಪಲ್ಯ ಮಾತ್ರವೇ ಅಲ್ಲ, ನಾನಿನ್ನೂ ಊಟವನ್ನೇ ಮಾಡಿಲ್ಲ ಎಂದಾಗ, ವಾಟ್, ಇನ್ನೂ ಊಟ ಮಾಡಿಲ್ವಾ? ಅಲ್ವೇ ಬಿಳಿ ಹೆಗ್ಣ, ಈಗ ಟೈಮ್ ಎಷ್ಟು ಅಂತ ಗೊತ್ತಾ? 11:30 ಆಗಿದೆ, ಊಟ ಮಾಡಬೇಕು ಅಂತ ಗೊತ್ತಿಲ್ವಾ ನಿನಗೆ? ಒಂದು ಸೆಕೆಂಡ್, ನಮ್ಮ ಮನೆಯಲ್ಲಿ ಯಾರಾದರೂ ಏನಾದರೂ ಹೇಳಿದ್ರ ನಿನಗೆ? ಇರು, ಎಲ್ಲರನ್ನೂ ವಿಚಾರಿಸಿಕೊಳ್ತೀನಿ ಎಂದು ತೂರಾಡುತ್ತಾ ಮೇಲೆದ್ದ ಋಷ್ಣ ಕೈ ಹಿಡಿದು ತಡೆಯುವ ಋತ್ವಿ, ಮೊದಲು ಇಲ್ಲಿ ನೋಡಿ ಸರ್ ಎನ್ನುತ್ತಾ ಎಲ್ಲ ಅಡುಗೆಯ ಮುಚ್ಚಳ ತೆಗೆದು ತೋರಿಸುತ್ತಾಳೆ. ಎಲ್ಲವೂ ತುಂಬಿದಂತೆಯೇ ಇತ್ತು. ಅವನು ಗೊಂದಲದಲ್ಲಿ ತನ್ನನ್ನೇ ನೋಡುವಾಗ, ನಿಮ್ಮ ಮನೆಯಲ್ಲಿ ಯಾರೂ ಊಟ ಮಾಡಿಲ್ಲ ಸರ್, ನೀವು ಊಟ ಮಾಡುವವರೆಗೂ ಅವರ್ಯಾರೂ ಊಟ ಮಾಡಲ್ಲ.
ನೀವು ಹೀಗೆ ಕುಡಿದುಕೊಂಡು ಬಂದು ರಂಪ ಮಾಡ್ತೀರಾ ಎನ್ನುವ ಭಯಕ್ಕೆ ನಿಮ್ಮ ಕಾರಿನ ಹಾರ್ನ್ ಸೌಂಡ್ ಕೇಳಿದ ಕೂಡಲೇ ಎಲ್ಲರೂ ರೂಮಿಗೆ ಹೋಗಿಬಿಡ್ತಾರೆ ಅಷ್ಟೇ. ನಿಮ್ಮ ಊಟದ ನಂತರವೇ ಎಲ್ಲರೂ ಊಟ ಮಾಡೋದು. ನಾಲ್ಕು ಜನರಿಗೂ ವಯಸ್ಸಾಗ್ತಾ ಇದೆ. ಅವರು ಕೆಲವೊಂದು ಮಾತ್ರೆ ತೆಗೆದುಕೊಳ್ಬೇಕು. ಆದರೂ ನಿಮಗಾಗಿ ಕಾಯ್ತಾ ಇದ್ದಾರೆ ಸರ್. ಪಾಪ ಅಲ್ವಾ? ನನ್ನ ಮಾತಲ್ಲಿ ನಂಬಿಕೆ ಇಲ್ಲಾಂದರೆ ಊಟ ಮುಗಿಸಿ ಹೋಗಿ ಸ್ವಲ್ಪ ಹೊತ್ತಿನ ನಂತರ ಇಲ್ಲಿಗೆ ಬನ್ನಿ, ಆಗ ನಿಮಗೆ ತಿಳಿಯುತ್ತೆ. ಅವರೆಲ್ಲ ಊಟ ಮಾಡದೇ ಇದ್ದರೂ ನನಗೆ ಊಟ ಮಾಡು ಅಂತ ಬಲವಂತ ಮಾಡಿದರು. ನಾನೇ ಬೇಡ ಅಂದೆ. ಯಾಕೆ ಗೊತ್ತಾ? ಎಲ್ಲರೂ ಇದ್ದು ಒಂಟಿಯಾಗಿ ಕುಳಿತು ಊಟ ಮಾಡುತ್ತಿದ್ದ ನನಗೆ ಜೊತೆಯಲ್ಲಿ ಯಾರಾದರೂ ಒಬ್ಬರಾದರೂ ಇರಬೇಕು ಅಂತ ಆಸೆ ಆಗೋದು. ಅದೇ ರೀತಿ ಅಕ್ಕ ಸಿಕ್ಕಿದ್ದು. ಈಗ ಪೂರ್ತಿ ಕುಟುಂಬದ ಜೊತೆ ಕುಳಿತು ಊಟ ಮಾಡುವ ಅವಕಾಶ ಸಿಕ್ಕಿದೆ. ಅದನ್ನು ಕಳೆದುಕೊಳ್ಳಲು ನಾನು ಸಿದ್ಧವಿಲ್ಲ. ಮತ್ತೆ ಎಲ್ಲರಿಗೂ ಕುಟುಂಬ ಸಿಗಲ್ಲ ಸರ್. ಕುಟುಂಬವೇ ಇಲ್ಲದ ನನ್ನಂಥವರಿಗೆ ಗೊತ್ತು ಇವರ ಬೆಲೆ ಎಂದಾಗ ಅವಳ ಮಾತು ಅವನಿಗೆ ಸರಿಯಾಗಿಯೇ ನಾಟಿತ್ತು. ನಿಂತಿದ್ದ ರುಷ್ ಹಾಗೆಯೇ ಹೋಗುವಾಗ ಪುನಃ ಅವನ ಕೈ ಹಿಡಿದ ಋತ್ವಿ, ಇದು ನೀವೇ ಕಷ್ಟಪಟ್ಟು ಸಂಪಾದಿಸಿದ ಆಹಾರ ಅಲ್ವಾ? ಅದಲ್ಲದೆ ಈ ಬೆಂಡೆಕಾಯಿ ಪಲ್ಯ ಮಾಡುವಾಗ ನಿಮ್ಮಮ್ಮ ಇದು ನನ್ನ ಮಗನಿಗೆ ತುಂಬ ಇಷ್ಟ ಅಂತ ಇದ್ರು. ಈಗ ನೀವು ಅರ್ಧಕ್ಕೆ ಬಿಟ್ಟು ಹೋದರೆ ಚಂದಾನ ಸರ್ ಎನ್ನುತ್ತಾಳೆ. ಆಗ ಪುಟ್ಟ ಗುಮ್ಮನ ಹಾಗೆ ಮುಖ ಮಾಡಿ ಹುಬ್ಬು ಬೆಸೆದು ಅವಳನ್ನೇ ನೋಡುತ್ತಲೇ ಕುಳಿತ ರುಷ್ ಸದ್ದು ಸುದ್ದಿಲ್ಲದೆ ಊಟ ಮುಗಿಸಿ ಅವರೆಲ್ಲರಿಗೂ ಊಟ ಮಾಡೋಕೆ ಹೇಳೆ ಎಂದು ಮೆಟ್ಟಿಲ ಬಳಿ ಹೋಗಿ ಪುನಃ ಅವಳ ಕಡೆ ತಿರುಗಿ ಲೇ ಇವಳೇ ಎನ್ನುವ ಹೊತ್ತಿಗೆ ತಾನೇ ಅವನ ಬಳಿ ಹೋಗುತ್ತಾಳೆ ಋತ್ವಿ. ನಾಳೆ ಬೆಳಿಗ್ಗೆಗೆ ಆವತ್ತು ಮಾಡಿದ್ದೆ ಅಲ್ವಾ ದೋಸೆ ಕಡಲೆಕಾಯಿ ಗೊಜ್ಜು, ಅದನ್ನು ಮಾಡೆ, ಚಂದ ಇತ್ತು ಎಂದ ರುಷ್ ಮಾತಿಗೆ ನಕ್ಕ ಋತ್ವಿ, ಅದು ಕಡಲೆಕಾಯಿ ಅಲ್ಲ ಸರ್, ಪಡವಲಕಾಯಿ ಎಂದರೆ ತಾನು ನಕ್ಕು, ನನಗೂ ಗೊತ್ತಿತ್ತು ಕಣೇ, ಆದರೂ ನಿನ್ನನ್ನು ಟೆಸ್ಟ್ ಮಾಡಿದೆ, ಗುಡ್ ನೈಟ್, ಊಟ ಮಾಡಿ ಮಲಗು ಆಯಿತಾ ಎಂದು ಹೇಳಿ ತನ್ನ ರೂಮಿಗೆ ಹೋಗುತ್ತಾನೆ. ಆದರೆ ಇಬ್ಬರಿಗೂ ಗೊತ್ತಿಲ್ಲ ಇಷ್ಟು ಹೊತ್ತು ತಮ್ಮನ್ನೇ ನೋಡುತ್ತಿದ್ದರು ಎರಡೂ ದಂಪತಿಗಳು ಎಂದು. ಋತ್ವಿಯಿಂದ ತಮ್ಮ ಮಗ ಸುಧಾರಿಸಬಹುದು, ಅವಳು ಎಲ್ಲಿದ್ದರೂ ಇವನು ಅಲ್ಲಿಯೇ ಇರ್ತಾನೆ ಅಥವಾ ಇವನು ಎಲ್ಲೇ ಹೋದರೂ ಅವಳನ್ನು ಕೂಡ ಜೊತೆಗೆ ಕರೆದುಕೊಂಡು ಹೋಗ್ತಾನೆ ಎಂದು ವಾಮನ್ ಹೇಳಿದ್ದು ಸತ್ಯವೇ ಎಂದುಕೊಳ್ಳುತ್ತಾರೆ ಎಲ್ಲರೂ. ಬಳಿಕ ತಾನೇ ಹೋಗಿ ಎಲ್ಲರನ್ನು ಊಟಕ್ಕೆ ಕರೆದ ಋತ್ವಿ ಎಲ್ಲರೊಂದಿಗೆ ಮಾತನಾಡುತ್ತಾ ಊಟ ಮಾಡುವಾಗ ಅವಳು ಹೇಳಿದ್ದು ಸತ್ಯವೋ ಸುಳ್ಳೋ ಎಂದು ತಿಳಿಯಲು ಆಚೆಗೆ ಬಂದ ರುಷ್ ಎಲ್ಲರೂ ಮಾತಾಡ್ತಾ ಊಟ ಮಾಡುತ್ತಿರುವುದನ್ನು ಕಂಡು ಹೋಗುತ್ತಾನೆ. ಲೇ ಇವಳೆ, ಏನೇ ಹೇಳು, ನಿಂಗೆ ಬೇಜಾನ್ ಕೊಬ್ಬಿದೆ ಕಣೆ, ಅದಕ್ಕೆ ನನಗಿಂತ ಹೆಚ್ಚು ಅವರ ಜೊತೆ ಮಾತಾಡ್ತಾ ಇದೀಯಾ, ಹೋಗಲಿ ಬಿಡು, ಬಾ ನಿದ್ರೆ ಮಾಡು ಎಂದು ಎಂದಿನಂತೆ ಮಾತನಾಡಿದ ಬಳಿಕ, ನಾನೂ ನಿಂತರ ಪೆದ್ದ ಆಗ್ತಾ ಇದ್ದೀನಿ ನೋಡು, ನೀನು ಅಲ್ಲಿ ಕೆಳಗಡೆ ಇದೆಯಾ ಅಲ್ವಾ ಎಂದುಕೊಳ್ಳುತ್ತಾನೆ. ಅತ್ತ ಕರ್ನಾಟಕದ ಹಳ್ಳಿ ಹಳ್ಳಿಗಳಲ್ಲಿ ಮೆಡಿಕಲ್ ಕ್ಯಾಂಪ್ಗೆ ಹೋಗಿದ್ದ ವೈದ್ಯರ ತಂಡ ಮೊದಲ ದಿನ ತಮಗೆ ಕೊಟ್ಟಿದ್ದ ರೂಮ್ಗಳಲ್ಲಿ ರೆಸ್ಟ್ ಮಾಡುವಾಗ ರಾತ್ರಿಯ ಹೊತ್ತು ಋತ್ವಿಯ ಜೊತೆ ಮಾತನಾಡುತ್ತಾ ಆಚೆಗೆ ಅಡ್ಡಾಡುತ್ತಿದ್ದ ನಿವಿಗೆ ಜೊತೆಯಾಗುತ್ತಾನೆ ಫರ್ಹಾನ್. ಅವನು ಕೂಡ ತನ್ನ ತಾಯಿಯೊಂದಿಗೆ ಮಾತಾಡ್ತಾ ಇದ್ದ.
ಅಮ್ಮಿ, ನಾನು ಬೇಗ ಬರ್ತೀನಿ. ಡೈಲಿ ಬೆಳಗ್ಗೆ ರಾತ್ರಿ ತಪ್ಪದೆ ಕಾಲ್ ಮಾಡ್ತೀನಿ. ಹೆದರಬೇಡಿ ನೀವು. ಹಾಗೇನಾದರೂ ಅಗತ್ಯ ಬಿದ್ದರೆ ರುಷ್ಗೆ ಕಾಲ್ ಮಾಡಿ, ಅವನು ಬರ್ತಾನೆ. ಪ್ಲೀಸ್ ಇಷ್ಟು ಹೆದರಬೇಡಿ, ನನಗೇನೂ ಆಗಲ್ಲ ಅಮ್ಮಿ, ಪ್ಲೀಸ್ ರೋಮತ್ ಎಂದು ತನ್ನ ತಾಯಿಗೆ ಸಮಾಧಾನ ಮಾಡುತ್ತಿದ್ದ ಫರ್ಹಾನ್ ತನ್ನ ಮಾತು ಮುಗಿಸಿದ ನಂತರ, ಆಂಟಿಗೆ ನೀವು ಇಲ್ಲಿಗೆ ಬಂದದ್ದು ಇಷ್ಟ ಇಲ್ವಾ ಸರ್ ಎಂದು ಕೇಳುತ್ತಾಳೆ ನಿವೇದಿತಾ. ಇಷ್ಟ ಇಲ್ಲ ಅಂತಲ್ಲ ನಿವೇದಿತಾ, ಅವರಿಗೆ ನನ್ನನ್ನು ಒಬ್ಬನನ್ನೇ ಎಲ್ಲಿಗೂ ಕಳುಹಿಸಲು ಇಷ್ಟವಿಲ್ಲ. ನಾವು ಇರೋದೇ ಇಬ್ಬರು, ಈಗ ನಾನು ಇಲ್ಲಿಗೆ ಬಂದರೆ ಅವರು ಒಬ್ಬರೇ ಆಗಿಬಿಡ್ತಾರೆ. ಅದಲ್ಲದೆ ನನಗೆ ಏನಾದರೂ ಆಗಿಬಿಟ್ರೆ ಎನ್ನುವ ಭಯ ಅವರಿಗೆ, ಬಹಳ ಹೆದರುತ್ತಾರೆ. ಅವರಿಗಾಗಿಯೇ ನಾನು ಎಲ್ಲಿಗೂ ಹೋಗಲ್ಲ. ಇದುವರೆಗೂ ಯಾವ ಕ್ಯಾಂಪ್ನೂ ನಾನು ಅಟೆಂಡ್ ಮಾಡಿಲ್ಲ. ಅದಕ್ಕೆ ಈ ಸಲ ಸ್ವಲ್ಪ ಹಠ ಮಾಡಿ ಬಂದೆ. ಬಟ್ ಈಗ ಅವರನ್ನು ಒಬ್ಬರನ್ನೇ ಬಿಟ್ಟು ಬಂದದ್ದು ತಪ್ಪಾಗಿ ಹೋಯಿತು ಅಂತ ಫೀಲ್ ಆಗ್ತಿದೆ ಎಂದು ಬೇಸರ ವ್ಯಕ್ತಪಡಿಸುತ್ತಾನೆ ಡಾಕ್ಟರ್ ಫರ್ಹಾನ್. ಆಗ ನಿವೇದಿತಾ, ನಿಮ್ಮಂಥ ಮಗನನ್ನು ಪಡೆದ ಆಂಟಿ ಲಕ್ಕಿ ಸರ್ ಎಂದರೆ, ಇಲ್ಲ ನಿವೇದಿತಾ, ಅವರನ್ನು ಪಡೆದ ನಾನು ಲಕ್ಕಿ. ನನ್ನಂತಹ ಅನಾಥನಿಗೆ ಆಶ್ರಯ ನೀಡಿ ಓದಿಸಿ ಸಮಾಜದಲ್ಲಿ ನನಗೊಂದು ಸ್ಥಾನ ಸಿಗುವ ಹಾಗೆ ಮಾಡಿದ್ದೆ ನನ್ನ ಅಮ್ಮ ಅಪ್ಪ. ಅವರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಅವರು ಹೇಗೆ ನನಗೆ ಅನಾಥ ಎನ್ನುವ ಫೀಲ್ ಬರದ ಹಾಗೆ ನೋಡಿಕೊಂಡಿದ್ದಾರೋ, ನಾನು ಕೂಡ ಅವರಿಗೆ ನಾನವರ ಸ್ವಂತ ಮಗನಲ್ಲ ಎನ್ನುವ ಫೀಲ್ ಬಾರದ ಹಾಗೆ ನೋಡಿಕೊಳ್ಬೇಕು ಎಂದ ಫರ್ಹಾನ್ ಮಾತಿಗೆ ಅಚ್ಚರಿಯಿಂದ, ಸರ್ ನೀವು ನನ್ನ ಹಾಗೆ ಅನಾಥನಾ ಎಂದ ನಿವೇದಿತಾಗೆ, ಒಂದು ಕಾಲದಲ್ಲಿ ನನ್ನವರಿಂದ ದೂರ ಬಂದು ಅನಾಥನಾಗಿದ್ದೆ ಅಷ್ಟೇ. ನನ್ನ ಅಮ್ಮಿ ಅಬ್ಬು ಸಿಕ್ಕ ಮೇಲೆ ನಾನು ಅನಾಥನಲ್ಲ ಎನ್ನುತ್ತಾನೆ ಫರ್ಹಾನ್. ಅವನ ಮಾತು ಕೇಳಿ ಋತ್ವಿಯನ್ನು ನೆನೆದ ನಿವಿ, ಕೆಲವರು ಹಾಗೆಯೇ ಸರ್, ಎಲ್ಲರೂ ಇದ್ದು ಅನಾಥರ ಹಾಗೆ ಜೀವನ ಮಾಡ್ತಾರೆ ಎಂದು ವಿಷಾದದಿಂದ ಹೇಳಿದಾಗ, ನೀವು ಅನಾಥೆ ಅಂತ ಫೀಲ್ ಮಾಡಬೇಡಿ ನಿವೇದಿತಾ, ನಿಮಗಾಗಿ ನಾವೆಲ್ಲ ಇದ್ದೀವಿ. ರುಷ್ ನಿಮಗೆ ಅಣ್ಣನಾದರೆ ನಾನು ನಿಮಗೆ ಸದಾ ಒಬ್ಬ ಒಳ್ಳೆಯ ಗೆಳೆಯನಾಗುತ್ತೇನೆ. ಯಾವುದೇ ಸಹಾಯ ಬೇಕಾದರೂ ನನ್ನಲ್ಲಿ ಕೇಳಿ ಎಂದು ಭರವಸೆ ಕೊಡುತ್ತಾ ಅವಳ ಕೈಯನ್ನು ತನ್ನ ಕೈಯಲ್ಲಿ ಭದ್ರವಾಗಿ ಹಿಡಿಯುತ್ತಾನೆ. ಎದ್ದೇಳು ಮಂಜುನಾಥ ಎಂದು ಸುಶ್ರಾವ್ಯವಾಗಿ ಕೇಳುತ್ತಿದ್ದ ಸುಪ್ರಭಾತದ ಸದ್ದಿಗೆ ನಿಧಾನವಾಗಿ ಕಣ್ತೆರೆದ ರುಷ್ ಟೈಮ್ ನೋಡಿ, ಇನ್ನೂ 6:30 ಅಷ್ಟೇ. ಈ ಮಮ್ಮಿಗೆ ಏನಾಗಿದೆ ಇವತ್ತು ಇಷ್ಟು ಬೇಗ ಸುಪ್ರಭಾತ ಹಾಕಿದ್ದಾರೆ? ಅನ್ಯಾಯವಾಗಿ ನನ್ನ ನಿದ್ರೆಯೆಲ್ಲ ಹಾರಿ ಹೋಯಿತು. ಈಗ ಕೆಳಗೆ ಹೋಗಿ ಏನಾದರೂ ಪೀಸ್ ಪೀಸ್ ಮಾಡಿಯೇ ಬರಬೇಕು ಎಂದು ಕೋಪದಲ್ಲೇ ಸಿಗರೇಟ್ ಹಚ್ಚಿಕೊಂಡು ಹೋಗುತ್ತಾನೆ. ವಾಮನ್ ಮತ್ತು ದ್ವಾರಕನಾಥರ ರೂಮಿನ ಬಾಗಿಲು ಇನ್ನೂ ತೆರೆದೇ ಇಲ್ಲ. ಹಾಗಾದರೆ ಈ ಸುಪ್ರಭಾತ ಎಂದುಕೊಂಡು ಋತ್ವಿಯ ರೂಮಿನ ಕಡೆ ನೋಡಲು ಅದು ತೆರೆದಿದೆ. ಇವಳ ಕೆಲಸವ ಇದು? ಈ ಹೆಗಣ ತಾನು ಮಲಗಲ್ಲ, ಬೇರೆಯವರಿಗೂ ಮಲಗುವುದಕ್ಕೆ ಬಿಡಲ್ಲ ಎಂದು ಅವಳನ್ನು ಹುಡುಕಿ ಆಚೆಗೆ ಹೋಗುವ ಹುಡುಗನಿಗೆ ಕಂಡಿದ್ದು ಬಾಗಿಲ ಮುಂದಿದ್ದ ದೊಡ್ಡ ರಂಗೋಲಿ. ವಾವ್, ಎಷ್ಟು ಚಂದ ಇದೆ. ನಾನು ಸ್ಕೂಲ್ಗೆ ಹೋಗುವಾಗ ಮಮ್ಮಿ ಹೀಗೆ ರಂಗೋಲಿ ಹಾಕ್ತಾ ಇದ್ದಿದ್ದು. ಮತ್ತೆ ಬೆನ್ನು ನೋವು ಬಂದ ಮೇಲೆ ರಂಗೋಲಿ ಬಿಟ್ಟೇ ಬಿಟ್ಟರು ಎನ್ನುತ್ತಾ ಅಲ್ಲಿಯೇ ಕುಕ್ಕುರುಗಾಲಿನಲ್ಲಿ ಕುಳಿತು ಅಡ್ಡಡ್ಡ ಉದ್ದುದ್ದ ಚುಕ್ಕಿಯನ್ನು ಎಣಿಸಿ, ಇದು ಅವಳದ್ದೇ ಕೆಲಸ ಇರಬೇಕು ಎಂದುಕೊಳ್ಳುತ್ತಾ ಅವಳನ್ನು ಹುಡುಕಿಕೊಂಡು ಪುನಃ ಮನೆಯೊಳಗೆ ಬಂದು ಅಡುಗೆ ಮನೆಯಲ್ಲಿ ಇಣುಕುತ್ತಾನೆ.
ಪಾಚಿ ಹಸಿರು ಬಣ್ಣದ ಲಂಗ ದಾವಣಿ ಹಾಕಿದ್ದ ಋತ್ವಿ ತರಕಾರಿ ಹೆಚ್ಚುತ್ತಾ ಸುಪ್ರಭಾತ ಹೇಳುತ್ತಿದ್ದಾಳೆ. ಮುಖದ ಮೇಲೆ ಬೀಳುತ್ತಿದ್ದ ಮುಂಗುರುಳನ್ನು ಮುಂಗೈನಲ್ಲಿ ಸರಿಸುತ್ತಾ ತನ್ನ ಕೆನ್ನೆಯ ಮೇಲೆ ಕೈಯಿಟ್ಟು ಏನನ್ನೋ ಯೋಚಿಸುವ ಹಾಗೆ ಮೇಲಿದ್ದ ಡಬ್ಬಿಗಳನ್ನು ಒಂದೊಂದೇ ತೆಗೆದು ನೋಡುತ್ತಾ ವಾಪಸ್ ಇಡುತ್ತಾ ತನಗೆ ಬೇಕಾದದ್ದು ಸಿಕ್ಕಾಗ ಸಣ್ಣಗೆ ತುಟಿ ಅರಳಿಸಿ ಮತ್ತೆ ತನ್ನ ಅಡುಗೆ ಮಾಡುತ್ತಿದ್ದಾಳೆ. ಗೋಡೆಗೆ ಒರಗಿ ಕೈಕಟ್ಟಿ ಅವಳ ಒಂದು ಪಾರ್ಶ್ವವನ್ನೇ ನೋಡುತ್ತಾ ನಿಂತವನು ನಿಧಾನವಾಗಿ ಅವಳ ಹತ್ತಿರ ಹೋಗಿ ಕೆಮ್ಮಲು ತಕ್ಷಣ ಅವನ ಕಡೆ ತಿರುಗಿ ಮುದ್ದಾಗಿ ನಕ್ಕು ಗುಡ್ ಮಾರ್ನಿಂಗ್ ಸರ್ ಎನ್ನುತ್ತಾಳೆ ಋತ್ವಿ. ತಾನೂ ಪ್ರತಿಯಾಗಿ ಗುಡ್ ಮಾರ್ನಿಂಗ್ ಹೇಳಿದವನಿಗೆ ಇಂದಿನ ಮುಂಜಾನೆ ಬಹಳ ಸುಂದರವಾಗಿದೆ ಅನಿಸಿತ್ತು. ಅವಳನ್ನೇ ಅಡಿಯಿಂದ ಮುಡಿಯವರೆಗೂ ದಿಟ್ಟಿಸಿ ನೋಡುತ್ತಾ, ಇವತ್ತು ಏನಾದರೂ ಸ್ಪೆಷಲ್ ಇದೆಯಾ ಅಥವಾ ದೇವಸ್ಥಾನಕ್ಕೆ ಹೋಗಬೇಕಾ, ಈ ಡ್ರೆಸ್ ಹಾಕಿದ್ದೀಯಾ, ಆಫೀಸ್ಗೂ ಹೀಗೆ ಬರ್ತೀಯಾ ಎಂದು ಕೇಳುತ್ತಾ ಅವಳ ಮುಂಗುರುಳನ್ನು ಕಿವಿಯ ಹಿಂದೆ ಸರಿಸುತ್ತಾನೆ ರುಷ್. Thanks sir, ನನ್ನ ಕೈ ಖಾರ ಆಗಿತ್ತು. ಮತ್ತು ಇಲ್ಲ ಸರ್, ಆಫೀಸಿಗೆ ಚೂಡಿದಾರ್ ಹಾಕ್ತೀನಿ, ಇದು ಮನೆಯಲ್ಲಿ ಹಾಕುವ ಬಟ್ಟೆಯೇ, ನಾನು ಮತ್ತು ಅಕ್ಕ ಇಬ್ಬರು ತೆಗೆದುಕೊಂಡಿದ್ದೀವಿ. ಅಕ್ಕ ಡಾರ್ಕ್ ಗ್ರೀನ್, ನಾನು ಈ ಗ್ರೀನ್ ಎನ್ನುತ್ತಾ ಅವನಿಗೆ ಕಾಫಿ ಕೊಟ್ಟು ಉಳಿದವರಿಗೂ ಕೊಡ್ತೀನಿ ಸರ್ ಎಂದು ಟ್ರೇ ಹಿಡಿದು ಉಳಿದವರನ್ನು ಎಬ್ಬಿಸಲು ಹೋಗುತ್ತಾಳೆ ಋತ್ವಿ. ನೀನ್ಯಾಕೆ ಮಗಳೇ ಇದನ್ನೆಲ್ಲ ಮಾಡೋಕೆ ಹೋದೆ, ನೀನು ನಮ್ಮ ಗೆಸ್ಟ್ ಎನ್ನುತ್ತಾ ಆಚೆಗೆ ಬಂದ ವಾಮನ್ರನ್ನು ನೋಡಿ ಮುಖಗಂಟು ಮಾಡಿ ಅಲ್ಲಿಯೇ ಕೂರುತ್ತಾನೆ ರುಷ್. ಬೆಳ್ಳಂಬೆಳಗ್ಗೆ ತಮ್ಮ ಮನೆಯ ಮಹಾರಾಜನ ದರ್ಶನವಾಗಿದ್ದು ಅವರೆಲ್ಲರಿಗೂ ಅಚ್ಚರಿ. ಇಲ್ಲವಾದರೆ ಆಫೀಸ್ ಟೈಮ್ಗೆ ಮಾತ್ರವೇ ಅವರು ಕೆಳಗಡೆ ಬರುವ ಕೃಪೆ ತೋರುವುದು. ಆಂಟಿ, ಚಪಾತಿಗೆ ಹಿಟ್ಟು ಕಲಸಿ ಇಟ್ಟು ಪಡವಲಕಾಯಿ ಗೊಜ್ಜು ಮತ್ತು ಚಟ್ನಿ ಮಾಡಿದ್ದೀನಿ, ಹಾಗೆಯೇ ದೋಸೆ ಹಿಟ್ಟು ಸಹ ರೆಡಿ ಇದೆ. ಸ್ವಲ್ಪ ಹೊತ್ತಿನ ನಂತರ ಇಬ್ಬರೂ ಸೇರಿ ಚಪಾತಿ ಲಟ್ಟಿಸೋಣ, ಮತ್ತು ನಾನು ಆಫೀಸ್ಗೆ ರೆಡಿಯಾಗಿ ಹೋಗ್ತೀನಿ. ಹಾಗೆ ಅಂಕಲ್, ನೀವು ನನ್ನನ್ನು ಮಗಳೇ ಅನ್ನೋದು ಮತ್ತು ಗೆಸ್ಟ್ ಅನ್ನೋದಾ ಎಂದು ದೂರಿನ ಧ್ವನಿಯಲ್ಲಿ ಹೇಳಿದ ಋತ್ವಿ, ಸರ್ ನಿಮಗೆ ಮಧ್ಯಾಹ್ನಕ್ಕೆ ಬಾಕ್ಸ್ ಬೇಕಾ ಎಂದಾಗ, ನನಗೆ ಬೇಡ, ಆದರೆ ನೀನು ತಗೋ, ನಿನಗೆ ಹೋಟೆಲ್ ಊಟ ಅಡ್ಜಸ್ಟ್ ಆಗಲ್ಲ ಅಲ್ವಾ ಎನ್ನುತ್ತಾನೆ ರುಷ್. ಅವನ ಮಾತನ್ನು ಕೇಳಿದ ಮನೆಯವರಿಗೆ ಮತ್ತೊಂದು ಅಚ್ಚರಿ. ಆದರೆ ಅದು ಇವರಿಬ್ಬರ ಗಮನಕ್ಕೂ ಬರಲಿಲ್ಲ. ಆಂಟಿ, ನೀವು ರೆಡಿಯಾಗುವವರೆಗೂ ನಾನು ಅಲ್ಲಿರುವ ಗೋರಂಟಿ ಹೂ ಬಿಡಿಸಿ ಮಾಲೆ ಮಾಡಲಾ ಎಂದು ಮನವಿ ಮಾಡುವ ಋತ್ವಿಗೆ ಅವರು ಉತ್ತರಿಸುವ ಮುನ್ನವೇ, ಅದಕ್ಕೂ ಕಣಿ ಕೇಳಬೇಕೇನೆ, ಹೋಗಿ ಬಿಡಿಸಿ ಕಟ್ಟಿ ಮುಡ್ಕೋ ಎನ್ನುತ್ತಾನೆ ರುಷ್. ಋತ್ವಿ ಆಚೆಗೆ ಹೋದ ನಂತರ, ಓಹೋ, ಈಗ ಋತ್ವಿ ಅವರೇ ಗಿವ್ರೆ ಎಲ್ಲ ಇಲ್ಲ, ಲೇ ಇವಳೆ ಹೋಗೇ ಬಾರೆ ಎಂದು ಛೇಡಿಸುವ ಧ್ವನಿಯಲ್ಲಿ ಹೇಳುವ ವಾಮನ್ಗೆ ಸುಡುವ ನೋಟ ಕೊಟ್ಟ ರುಷ್, ಮಮ್ಮಿ ನಿನ್ನ ಗಂಡನಿಗೆ ಹೇಳು ಅದೆಲ್ಲ ಆಫೀಸ್ನಲ್ಲಿ ಮಾತ್ರ ಅಂತ, ನಾನು ಅವಳನ್ನು ಹಾಗೆ ಕರೆಯೋದು ಎನ್ನುತ್ತಾ ಎದ್ದು ಆಚೆಗೆ ಹೋಗುತ್ತಾನೆ ರುಷ್. ಆಗ ಸಣ್ಣ ನಗು ಮೂಡುತ್ತದೆ ಎಲ್ಲರಲ್ಲೂ. ವಾಮನ್, ನಾನು ಅಂದುಕೊಂಡದ್ದೇ ಸತ್ಯ ಆದರೆ ನಮ್ಮ ಮಗ ಇವತ್ತು ರಾತ್ರಿ ಮನೆಗೆ ಬೇಗ ಬರುತ್ತಾನೆ ಎಂದಾಗ, ಇನ್ನೊಂದೆರಡು ದಿನಗಳಲ್ಲಿ ನಮ್ಮ ಜೊತೆ ಊಟ ಕೂಡ ಮಾಡ್ತಾನೆ ಎನ್ನುತ್ತಾರೆ ತಾತ. ಅದಕ್ಕೆ ಸಾಧ್ಯವಾದಷ್ಟು ಹೊತ್ತು ಅವರಿಬ್ಬರು ಜೊತೆಯಲ್ಲಿರುವ ಹಾಗೆ ಮಾಡಬೇಕು ಎನ್ನುವ ಅಜ್ಜಿಯ ಮಾತಿಗೆ ದನಿ ಸೇರಿಸುತ್ತಾ ಋತ್ವಿಯಿಂದ ಈ ಮನೆಗೆ ಹೊಸ ಕಳೆ ಬಂದಿದೆ ಎನ್ನುತ್ತಾರೆ ಧಾಮಿನಿ.
ಗಾರ್ಡನ್ನಲ್ಲಿ ಕುಳಿತು ಹೂವು ಬಿಡಿಸುತ್ತಿದ್ದ ಋತ್ವಿಯನ್ನೇ ನೋಡುತ್ತಿದ್ದ ರುಷ್. ಬೆಳಗಿನ ವಾತಾವರಣದಲ್ಲಿ ಹಸಿರ ರಾಶಿಯ ನಡುವೆ ಅರಳಿ ನಿಂತ ಗುಲಾಬಿಯ ಹಾಗೆ ಕಾಣುತ್ತಿದ್ದಳು ಅವಳು. ತನ್ನ ಸೆರಗಿನಲ್ಲಿ ಹೂವನ್ನು ತಂದು, ಸರ್, ಈ ಗಿಡ ಯಾರು ಹಾಕಿದ್ದು? ನನಗೆ ಈ ಹೂವು ಅಂದರೆ ತುಂಬ ಇಷ್ಟ. ಇಲ್ಲಿ ಬರೀ ಬಿಳಿ ಕಲರ್ ಹೂವಿದೆ. ಆದರೆ ನಮ್ಮ ಮನೆಯಲ್ಲಿ dark pink, light pink, yellow colour, purple colour ಮತ್ತು ವೈಟ್, ಟೋಟಲ್ 5 ಕಲರ್ ಇತ್ತು. ಈ ಹೂವು ಬೇಗ ಬಾಡಿದ್ರೂ ತುಂಬ ಚಂದ ಅಲ್ವಾ? ಹೇಳಿ ಸರ್, ಈ ಗಿಡವನ್ನು ಯಾರು ನೆಟ್ಟಿದ್ದು ಎಂದು ಅತಿ ಉತ್ಸಾಹದಲ್ಲಿ ಹೇಳುತ್ತಿದ್ದವಳನ್ನೇ ಗಮನಿಸುತ್ತಾ, ಯಾರು ನೆಟ್ಟಿದ್ದು ಅಂತ ಗೊತ್ತಾದರೆ ಅವರಿಗೆ ಮುತ್ತು ಕೊಡ್ತೀಯಾ ಎಂದು ಗಂಭೀರವಾಗಿ ಕೇಳುವ ರುಷ್ ತನ್ನ ಪ್ರಶ್ನೆಗೆ ಪೆಚ್ಚಾದ ಅವಳ ಮುಖ ಕಂಡು ಒಳಗೊಳಗೆ ನಗುವಾಗ, ಅಯ್ಯೋ ಮಂಜುನಾಥ, ಹಾಗಾದರೆ ಇವನೇ ನೆಟ್ಟಿದ್ದಾನೆ ಅನಿಸುತ್ತೆ ಎಂದುಕೊಂಡು, ಏನು ಕೊಡಲ್ಲ, ಸುಮ್ಮನೆ ಕೇಳಿದ್ದಷ್ಟೇ ಎಂದು ಒಳಗೆ ಹೋಗುವ ಋತ್ವಿಗೆ, ಲೇ ನಿಲ್ಲೇ ಇಲ್ಲಿ, ಗಿಡ ನೆಟ್ಟಿದ್ದು ನನ್ನ ಮಮ್ಮಿ ಕಣೆ, ನಾನಲ್ಲ ಎಂದು ನಗುತ್ತಾನೆ ರುಷ್. ಮರಳಿ ಬಂದ ಋತ್ವಿ ಅವನ ಬಾಯಲ್ಲಿದ್ದ ಸಿಗರೇಟನ್ನು ಕಿತ್ತೆಸೆದು, ಬೆಳಗಿನಿಂದ ಇದು ಎರಡನೇ ಸಿಗರೇಟ್ ಆಯ್ತಲ್ಲ ಸರ್, ಹೀಗಾದರೆ ನಿಮ್ಮ ಆರೋಗ್ಯದ ಗತಿಯೇನು ಎಂದು ಗದರಿದಂತೆ ಹೇಳಿ ಒಳಗೆ ಹೋಗುತ್ತಾಳೆ. ಅದೇಕೋ ಮೊದಲ ಬಾರಿಗೆ ಅವಳಿಗೆ ಬೈಯಬೇಕು ಅನಿಸಲಿಲ್ಲ ಇವನಿಗೆ. ಕೆಲ ಹೊತ್ತಿನ ನಂತರ ರೆಡಿಯಾಗಿ ಕೆಳಗೆ ಬಂದ ರುಷ್, ಮಮ್ಮಿ ತಿಂಡಿ ಎಂದಾಗ, ಸರ್ ನಾನೇ ಎಲ್ಲರಿಗೂ ಬಿಸಿ ಬಿಸಿ ದೋಸೆ ಮಾಡಿ ಕೊಡ್ತೀನಿ, ಇವರೆಲ್ಲ ನಿಮ್ಮ ಜೊತೆಯಲ್ಲೇ ಕೂರೋದಾ ಎಂದು ಕೇಳುವ ಹುಡುಗಿ ಕಣ್ಣಲ್ಲೇ ಬೇಡಿಕೆ ಇಟ್ಟರೆ ಇವನಿಗೆ ಅದು ಮಾತ್ರ ಇಷ್ಟವಿಲ್ಲ. ಅವನಿನ್ನು ಅವಳನ್ನೇ ಗುರಾಯಿಸಿ ನೋಡುವಾಗ ಸರ್ ಪ್ಲೀಸ್ ಎಂದು ಮೆಲ್ಲಗೆ ಕೇಳುತ್ತಾಳೆ ಋತ್ವಿ. ಸುತ್ತಲೂ ಯಾರೂ ಇಲ್ಲದನ್ನು ಗಮನಿಸಿ ಅವಳನ್ನು ಹತ್ತಿರ ಕರೆದ ರುಷ್, ನಾಡಿದ್ದು ನನ್ನ ಜೊತೆ ಡಿನ್ನರ್ಗೆ ಬರ್ತೀಯಾ? ಬರ್ತೀನಿ ಅಂದರೆ ಹ್ಞೂ ಅಂತೀನಿ ಎಂದಾಗ, ಅದು ಹೇಗೆ ಆಗುತ್ತೆ ಸರ್, ಇವರೆಲ್ಲ ಪ್ರಶ್ನೆ ಕೇಳಿದರೆ ಎಂದ ಹುಡುಗಿಗೆ, ಅದು ನನ್ನ ಜವಾಬ್ದಾರಿ, ನೀನು ಬರ್ತೀಯಾ ಹೇಳು ಎನ್ನುತ್ತಾನೆ ರುಷ್. ಮನದಲ್ಲಿ ಏನೋ ಲೆಕ್ಕಾಚಾರ ಹಾಕಿದ ಋತ್ವಿ ಒಪ್ಪಿಗೆ ಕೊಟ್ಟ ಮೇಲೆ ತಾನೂ ಒಪ್ಪಿಗೆ ಕೊಟ್ಟ ರುಷ್ ಕೆಲವು ವರ್ಷಗಳ ನಂತರ ಮನೆಯವರ ಜೊತೆ ಕುಳಿತು ತಿಂಡಿ ತಿನ್ನುತ್ತಾನೆ. ಎಲ್ಲರೂ ಋತ್ವಿ ತಿಂಡಿ ತುಂಬ ಚೆಂದ ಇದೆ ಎನ್ನುತ್ತಾರೆ. ತನ್ನ ತಿಂಡಿ ಮುಗಿಸಿದ ಬಳಿಕ, ಲೇ ಇವಳೆ, ಬೇಗ ಬೇಗ ಟಿಫನ್ ಮಾಡಿ ಬೇಗ ರೆಡಿಯಾಗಿ ಬಾ ಎಂದು ಅಲ್ಲಿಯೇ ಕುಳಿತ ರುಷ್ನ ಮಾತಿಗೆ ತಲೆಯಾಡಿಸಿ ತನ್ನ ರೂಮಿಗೆ ಹೋದವಳು 10 ನಿಮಿಷದಲ್ಲಿ ಬಟ್ಟೆ ಬದಲಾಯಿಸಿ ತಲೆ ಬಾಚಿಕೊಂಡು ಬಂದು, ಸರ್ ಆಯಿತು ಹೋಗೋಣ ಎಂದಾಗ, ಏನೂ ಮೇಕಪ್ ಮಾಡದೇ ಇದ್ದರೂ ಇವಳು ಅತಿಲೋಕ ಸುಂದರಿ ಅನ್ನೋದೇ ಸತ್ಯ ಎಂದುಕೊಂಡು, ಹೂವು ಹೂ ಮುಡ್ದಿಲ್ಲ ಎಂದು ತಾನೇ ನೆನಪು ಮಾಡಿದ ರುಷ್ ಅವಳನ್ನು ಆಫೀಸಿಗೆ ಬಿಟ್ಟು ಸಂಜೆ ಕಾರ್ನಲ್ಲಿ ಹೋಗು ಎಂದು ಮತ್ತೊಂದು ಆಫೀಸಿಗೆ ಹೋಗುತ್ತಾನೆ. ಆದರೆ ಅವರಿಬ್ಬರು ಜೊತೆಯಾಗಿ ಹೋಗುವುದನ್ನು ಕಂಡ ಚಟರ್ಜಿ ಪರಿವಾರಕ್ಕೆ ತಮ್ಮ ಪಾಲಿನ ಆಶಾಕಿರಣ ಋತ್ವಿಯೇ ಎನ್ನುವುದು ಖಾತ್ರಿಯಾಗುತ್ತಿತ್ತು. ಸಂಜೆ ಸರ್ ಮನೆಗೆ ಹೋಗ್ತೀನಿ ಎಂದು ಅವನಿಗೊಂದು ಮೆಸೇಜ್ ಹಾಕಿ ಮನೆಗೆ ಬರ್ತಾಳೆ ಋತ್ವಿ. ರಾತ್ರಿ 10ರ ಸಮಯಕ್ಕೆ ಅವಳ ಗೆಳತಿ ವಿಭೀಷ ಕರೆ ಮಾಡಿ, ನಿನ್ನೆ ಮೋಹಿತ್ಗೆ ಯಾರೋ ಸರಿಯಾಗಿ ಚಚ್ಚಿಬಿಟ್ಟಿದ್ದಾರೆ, ಕೈಕಾಲು ಮೂಳೆ ಮುರಿದು ಹಾಕಿದ್ದಾರೆ, ಇವನು ಎಲ್ಲರ ಹತ್ತಿರ ಆಕ್ಸಿಡೆಂಟ್ ಆಯಿತು ಅಂತ ಸುಳ್ಳು ಹೇಳಿದ್ದ ಎಂದಾಗ ಋತ್ವಿ, ನಿಂಗೆ ಹೇಗೆ ಗೊತ್ತು ಅವನು ಹೇಳಿದ್ದು ಸುಳ್ಳು ಅಂತ ಎಂದಾಗ, ಅವರವರೇ ಮಾತನಾಡುವಾಗ ಯಾವನೋ ಮೆಂಟಲ್ ನನ್ನ ಬೈಕ್ನ ಅಡ್ಡ ಹಾಕಿ ಏನು ಎತ್ತ ಹೇಳದೆ ಮನ ಬಂದಂತೆ ಚಚ್ಚಿಬಿಟ್ಟ. ಕಣ್ಣುಗಳು ಮಾತ್ರ ಕಂಡಿದ್ದು, ಮೂಗಿನಿಂದ ಕೆಳಗೆ ಮಾಸ್ಕ್ ಹಾಕಿದ್ದ. ಯಾಕೆ ಅಂದರೂ ಏನು ಹೇಳದೆ ತುಂಬಾ ಹೊಡೆದು ಬಿಟ್ಟ ಅಂತ ಮೋಹಿತ್ ಅಳ್ತಾ ಇದ್ದಿದ್ದನ್ನು ನಮ್ಮಪ್ಪ ನೋಡಿದ್ದಾರೆ ಎನ್ನುತ್ತಾಳೆ ವಿಭೀಷ. ಮೋಹಿತ್ಗೆ ಯಾರು ಹೊಡೆದಿರಬಹುದು ಗೆಸ್ ಮಾಡಿ. ನನಗೆ ಮಾಡಿದಂತೆ ಇನ್ನು ಯಾರ್ಯಾರಿಗೆ ಮೋಸ ಮಾಡಿದ್ದಾನೋ ಏನೋ, ಅದಕ್ಕೆ ಸರಿಯಾಗೇ ಆಗಿದೆ ಎನ್ನುತ್ತಿದ್ದ ಋತ್ವಿಯ ಕಣ್ಣು ಹೋಗುವುದು ತೂರಾಡುತ್ತಾ ಮನೆಯೊಳಗೆ ಬಂದ ರುಷ್ನತ್ತ. 10 ಗಂಟೆಗೆ ಬಂದಿದ್ದಾನೆ ಇವತ್ತು. ಲೇ ಇವಳೇ, ತಗೊಳ್ಳೆ ಕಾರ್ಕಿ, ಕಾರಲ್ಲಿ 6-7 ಥರದ ಸ್ಫಟಿಕ ಹೂವು, ನೀನು ಏನೋ ಹೇಳಿದೆಯಲ್ಲ ಅದೇನೋ ಗೋರಂಟಿ ಅಂತ, ಆ ಹೂವಿನ ಗಿಡ ಇದೆ, ನಾಳೆ ಬೆಳಗ್ಗೆ ನೆಟ್ಟು ಬಿಡು. ಹಾಗೆ ಇವರೆಲ್ಲ ನನ್ನನ್ನು ಕಾಯುತ್ತಾ ತಡವಾಗಿ ಊಟ ಮಾಡೋದು ಬೇಡ, ನನಗೆ ಊಟ ತಗೊಂಡು ರೂಮಿಗೆ ಬಾರೆ, ನಾನು ಅಲ್ಲಿಯೇ ಊಟ ಮಾಡ್ತೀನಿ ಎಂದು ರೂಮಿಗೆ ಹೋಗುತ್ತಾ ಮಮ್ಮಿ ಬೇಗ ಊಟ ಮಾಡು ಎಂದವನು ಟೇಬಲ್ ಮೇಲಿದ್ದ ಸ್ಟೀಲ್ ತಟ್ಟೆಯನ್ನು ನೆಲಕ್ಕೆ ಅಪ್ಪಳಿಸಿ this is my style and signature, good night all ಎಂದು ರೂಮಿಗೆ ಹೋದರೆ ಇವರ ಮನೆಯ ಕತೆ ಏನು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಇನ್ನು ಇವನಿಗೆ ಊಟ ತಗೊಂಡು ಹೋಗಬೇಕಾ ಎಂದು ಯೋಚಿಸುತ್ತಾಳೆ ಋತ್ವಿ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಹೆಚ್ಚೆಚ್ಚು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಥೆಯ ಹಿಂದಿನ ಭಾಗಗಳನ್ನು ಓದಲು ಇಚ್ಛಿಸುವವರು ನನ್ನ ಚಾನಲ್ನಲ್ಲಿ ಪ್ಲೇ ಲಿಸ್ಟ್ ನೋಡಿದರೆ ಎಲ್ಲ ಭಾಗಗಳು ಒಟ್ಟಿಗೆ ಸಿಗುತ್ತೆ.